ಮಂಡ್ಯ ಜಿಲ್ಲೆಗೆ ರಾಜ್ಯದ ವಿವಿಧ ಕಡೆಯಿಂದ ಕಬ್ಬು ಕಡಿಯಲು ಕೂಲಿಗಾಗಿ ವಲಸೆ ಬಂದಿರುವ ಕುಟುಂಬಗಳಲ್ಲಿರುವ ಮಕ್ಕಳ ಶಿಕ್ಷಣ, ಸುರಕ್ಷತೆ, ರಕ್ಷಣೆಯ ದೃಷ್ಟಿಯಿಂದ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯನ್ನು ನಡೆಸಲಾಯಿತು ಎಂದು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ವೆಂಕಟೇಶ್ ತಿಳಿಸಿದರು. ಅವರು ಮಂಡ್ಯ ನಗರದಲ್ಲಿರುವ ತಾಲೂಕು ಕಚೇರಿಯಲ್ಲಿ ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ನಡೆಸಿ ಮಾತನಾಡಿದರು. ಮಂಡ್ಯ ಜಿಲ್ಲೆಯಲ್ಲಿರುವ ಹಲವು ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬು ಕಡಿಯಲು ವಲಸೆ ಬಂದಿರುವ ಕಾರ್ಮಿಕರ ಮಕ್ಕಳ ಹಿತದೃಷ್ಟಿಯ ರಕ್ಷಣೆ ಬಗ್ಗೆ ಹಲವಾರು ದೂರುಗಳು ಬಂದಿದ್ದವು. ದೂರಿನ ಅನ್ವಯ ಇಂದು ಮಂಡ್ಯ ತಾಲೂಕಿನ ವಿವಿಧ ಕಡೆಗಳಲ್ಲಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ವಲಸೆ ಕಾರ್ಮಿಕರ ಮಕ್ಕಳಿಗೆ ಅಗತ್ಯಕ್ಕನುಗುಣವಾಗಿ ಅಂಗನವಾಡಿ ಶಾಲೆಗಳಲ್ಲಿ ಪ್ರವೇಶ, ಮಕ್ಕಳಿಗೆ ಪೌಷ್ಟಿಕ ಆಹಾರ ನೀಡುವುದು ಸೇರಿದಂತೆ ವಿವಿಧ ವಿಷಯಗಳ ಬಗ್ಗೆ ಮಂಡ್ಯ ತಾಲೂಕು ತಹಸೀಲ್ದಾರ್, ಮಕ್ಕಳ ರಕ್ಷಣಾ ಅಧಿಕಾರಿ, ಪೊಲೀಸ್ ಅಧಿಕಾರಿಗಳು, ಸಿಡಿಪಿಒ, ಪಿಡಿಒ, ಆರೋಗ್ಯ, ಶಿಕ್ಷಣ ಇಲಾಖೆ ಅಧಿಕಾರಿಗಳ ಸಭೆ ನಡೆಸಿ ಮಕ್ಕಳ ಹಿತದೃಷ್ಟಿಯಿಂದ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸೂಚಿಸಲಾಗಿದೆ ಎಂದರು. ಸಭೆಯಲ್ಲಿ ಮಂಡ್ಯ ತಾಲೂಕು ತಹಸೀಲ್ದಾರ್ ಶಿವಕುಮಾರ್ ಬಿರಾದಾರ್, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ರಶ್ಮಿ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಈಗ ಒಂದು ಕಬ್ಬನ್ನು ಕಟಾವು ಮಾಡುವಂಥ ಸಮಯ, ಈಗ ಸೀಸನ್ ಆ್ಯಕ್ಚುಲಿ. ಈ ಸೀಸನ್ನಲ್ಲಿ ನಮ್ಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬಳ್ಳಾರಿ, ದಾವಣಗೆರೆ, ಚಿತ್ರದುರ್ಗ, ರಾಯಚೂರು, ಕೊಪ್ಪಳ ಮತ್ತು ಮಹಾರಾಷ್ಟ್ರ, ಬೇರೆ ಬೇರೆ ರಾಜ್ಯಗಳು ಮತ್ತು ಜಿಲ್ಲೆಗಳಿಂದ ಸಾಕಷ್ಟು ಕುಟುಂಬಗಳು ಕೂಲಿ ಕೆಲಸಕ್ಕಾಗಿ ವಲಸೆ ಬಂದಿರೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಈ ಹಿಂದೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಈ ವಲಸೆ ಬಂದಂಥ ಮಕ್ಕಳ ರಕ್ಷಣೆ ಮತ್ತು ಸುರಕ್ಷತೆಗೆ ಹಲವಾರು ಆಘಾತಗಳು, ಕೆಲವು ಇನ್ಸಿಡೆಂಟ್ಗಳು ಆಗಿ ಮಕ್ಕಳು ತಮ್ಮ ಪ್ರಾಣವನ್ನೇ ಕಳ್ಕೊಂಡಂಥ ಇನ್ಸಿಡೆಂಟ್ಗಳು ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಈ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆಯ ಕೆಲವು ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಹೋರಾಟಗಾರರು ಮತ್ತು ಚಳುವಳಿಗಾರರು, ಸಂಘ ಸಂಸ್ಥೆಯವರು ಒಂದು ನಮಗೆ ಒಂದು ದೂರುಗಳನ್ನು ಕೊಟ್ಟಿದ್ದರು. ಆ ಒಂದು ಹಿನ್ನೆಲೆಯಲ್ಲಿ ನಾನು ಈ ದಿನ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕನೂ ಕೂಡ ಮಂಡ್ಯ ತಾಲೂಕಿನ ಕೆಲವು ಆಯ್ದ ಕಡೆ ದೊಡ್ಡಗರಡನಹಳ್ಳಿ, ಬಿ ಹೊಸೂರು, ಮಂಗಲ, ಹನಿಯಂಬಾಡಿ ಮತ್ತು ಭೀಮನಹಳ್ಳಿ, ಕೆಲವು ಗ್ರಾಮ ಪಂಚಾಯಿತಿಗಳಲ್ಲಿ ಎಲ್ಲಿ ಬಂದು ಈ ಥರ ಜನರು ವಲಸೆ ಇದ್ದಾರೆ, ಆ ಎಲ್ಲ ಸ್ಥಳಗಳನ್ನು ನಾನು ನನ್ನ ಜೊತೆ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು, ಕಾರ್ಮಿಕ ಇಲಾಖೆಯವರು, ಶಿಕ್ಷಣ ಇಲಾಖೆಯವರು, ಗ್ರಾಮ ಪಂಚಾಯಿತಿಯವರು, ಇವನ್ ತಹಸೀಲ್ದಾರ್ ಕಚೇರಿಯವರು ಎಲ್ಲರೂ ಕೂಡ ನನ್ನ ಜೊತೆಗೆ ಬಂದಿದ್ದರು. ನಾವು ಆ ಸ್ಥಳಗಳನ್ನು ಭೇಟಿ ಮಾಡಿ ಅಲ್ಲಿ ನಾವು ಒಂದಷ್ಟು ಪರಿಶೀಲನೆ ಮಾಡಿದ್ದೀವಿ. ಅಲ್ಲಿ ಒಂದೊಂದು ಸ್ಥಳದಲ್ಲೂ ಕೂಡ ಕನಿಷ್ಠ 10ರಿಂದ 15 ಮಕ್ಕಳು, ಈಗ 6 ವರ್ಷದ ಮೇಲ್ಪಟ್ಟಂಥ ಮಕ್ಕಳು ಮತ್ತು 6 ವರ್ಷದ ಒಳಪಟ್ಟಂಥ ಮಕ್ಕಳು ಇರುವುದು ನನಗೆ ಕಂಡು ಬಂದಿದೆ. ಮತ್ತು ಆ ಮಕ್ಕಳ ಸುರಕ್ಷತೆ, ಆ ಮಕ್ಕಳು ಬೇರೆ ಬೇರೆ ಜಿಲ್ಲೆಯವರಾಗಿದ್ದಾರೆ, ಇಲ್ಲಿ ಬಂದು ಒಂದು ಸ್ಥಳದಲ್ಲಿ 2 ತಿಂಗಳು 3 ತಿಂಗಳು ಇದ್ದಾರೆ. ಇಲ್ಲಿ ಅವರ ಒಂದು ಶಿಕ್ಷಣ ಕುಂಠಿತ ಆಗ್ತಾ ಇದೆ, ಅವರು ಶಾಲೆಯಿಂದ ಹೊರಗುಳಿದಿರುವಂಥ ಅಂಶ ನನಗೆ ಕಂಡು ಬಂದಿದೆ.
ಆ ಹಿನ್ನೆಲೆಯಲ್ಲಿ ಆ ಮಕ್ಕಳ ಸುರಕ್ಷತೆ, ಆ ಮಕ್ಕಳ ಶಿಕ್ಷಣಕ್ಕಾಗಿ ಏನು ಒಂದು ಕ್ರಮ ತಗೋಬೇಕನ್ನೋದ್ರ ಬಗ್ಗೆ ನಾವು ಈಗಾಗಲೇ ಜಿಲ್ಲಾಧಿಕಾರಿಗಳ ಹತ್ರನೂ ಕೂಡ ನಾವು ಚರ್ಚೆ ಮಾಡಿದ್ದೀನಿ. ಇಡೀ ಜಿಲ್ಲೆನಲ್ಲಿ ಈ ಥರ ಏನು ವಲಸೆ ಬಂದು ನಮ್ಮ ಕೆಲವು ಕಾರ್ಖಾನೆಗಳಿದೆ, ಶುಗರ್ ಫ್ಯಾಕ್ಟ್ರಿ ಇರ್ಬೋದು, KM ದೊಡ್ಡಿ ಇರ್ಬೋದು, ಅಥವಾ ಕೊಪ್ಪ ಫ್ಯಾಕ್ಟ್ರಿ ಇರ್ಬೋದು, KR ಪೇಟೆ ಇರ್ಬೋದು, ಮಂಡ್ಯ ಶುಗರ್ ಫ್ಯಾಕ್ಟ್ರಿ ಇರ್ಬೋದು, ಈ ಒಂದು ಕಾರ್ಖಾನೆಗಳ ಮುಖಾಂತರ ಕಬ್ಬನ್ನು ಕಟಾವು ಮಾಡಲಿಕ್ಕೆ ಬಂದಂಥ ವಲಸೆ ಕುಟುಂಬಗಳ ಮಕ್ಕಳ ಒಂದು ಸುರಕ್ಷತೆ ಮತ್ತು ಆ ಮಕ್ಕಳ ಶಿಕ್ಷಣ, ನಮ್ಮ ಸರ್ಕಾರದಲ್ಲಿ ಆಲ್ರೆಡಿ ಆದೇಶಗಳಿದೆ. ಅಂಗನವಾಡಿಗೆ ಅವರನ್ನು ದಾಖಲು ಮಾಡ್ಕೊಳ್ಬೇಕು, ಸ್ಥಳೀಯ ಶಾಲೆಗೆ ದಾಖಲು ಮಾಡಬೇಕಂತ ಸುತ್ತೋಲೆಗಳಿದೆ. ಆ ಸುತ್ತೋಲೆಗಳನ್ನು ಸಮರ್ಪಕವಾಗಿ ಸಂಬಂಧಪಟ್ಟಂಥ ಗ್ರಾಮ ಪಂಚಾಯಿತಿಯ PDO ಅವರು, ಶಾಲೆಯವರು ಮತ್ತು ಅಂಗನವಾಡಿಯವರು ಇದನ್ನು ಸಮರ್ಪಕವಾಗಿ ಇದನ್ನು ಅನುಷ್ಠಾನಕ್ಕೆ ತರಬೇಕು ಅಂತಂತೇಳಿ ಆ ನಿಟ್ಟಿನಲ್ಲಿ ಒಂದಷ್ಟು ಜವಾಬ್ದಾರಿಗಳನ್ನು, ಯೋಜನೆಗಳನ್ನು, ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತಂತೇಳಿ ನಾವು ಈ ದಿನ ನಮ್ಮ ಡಾಕ್ಟರ್ ಶಿವಕುಮಾರ್ ಅವರ ಸಮ್ಮುಖದಲ್ಲಿ ನಾವು ಈ ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರ್ ಕಚೇರಿನಲ್ಲಿ ಎಲ್ಲ PDO ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು, ರಕ್ಷಣಾ ಇಲಾಖೆಯವರು, CDP ಅವರು, ನಮ್ಮ ಜೊತೆ ಶ್ರೀಮತಿ ರಶ್ಮಿ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ರಕ್ಷಣಾಧಿಕಾರಿಗಳು, ಅವರ ಸಮ್ಮುಖದಲ್ಲಿ ನಾವು ಸಭೆಗಳನ್ನು ನಡೆಸಿದ್ದೀವಿ.